ಡಿ ಎಸ್ಗೆ ಕ್ಯಾಂಡಿಡೇಟ್ ಕೊಡಬೇಕು ಅಂತ ನಾವೆಲ್ಲ ಒತ್ತಾಯ ಮಾಡಿದ್ವಿ. ತಾಲೂಕು ಲೀಡರ್ಗಳು ಏನಿದ್ದೀವಿ ಎಲ್ಲ ಒತ್ತಾಯ ಮಾಡಿದ್ದೀವಿ. ಜೆ ಡಿ ಎಸ್ಗೆ ಟಿಕೆಟ್ ತರಬೇಕು ಅಂತ ಹೇಳಿದ್ವಿ. ಕುಮಾರಸ್ವಾಮಿ ಅವ್ರ ಗಮನಕ್ಕೂ ಹೇಳಿದ್ವಿ, ನಿಖಿಲ್ ಕುಮಾರಸ್ವಾಮಿ ಗಮನಕ್ಕೂ ಬಂದಿದೆ. ಅದೇ ರೀತಿ ಜೆ ಡಿ ಕೇಂದ್ರ ಆಡಳಿತ, ಕೇಂದ್ರ ಕಚೇರಿ ಇರೋದು, ಕೇಂದ್ರ ಜಿಲ್ಲೆ ಇರೋದ್ರಿಂದ ಇದರಲ್ಲಿ ಜಾಡೆ ಜಾತ್ಯತೀತ ಜನತಾದಳ ಅಭ್ಯರ್ಥಿನೇ ಆಗಬೇಕು ಅಂತ ನಾವು ಒತ್ತಾಯ ಮಾಡಿದ್ದೀವಿ.
ಸರ್, ಈಗಾಗಲೇ ನಿಮ್ಮಲ್ಲಿ ಸಮರ್ಥ ನಾಯಕರಿಲ್ಲ ಅಂತ ಅಂದ್ಬಿಟ್ಟು ಒಂದು ಗೊಂದಲ ಸೃಷ್ಟಿಯಾಗಿದೆ. ಆ ಸಮರ್ಥ ನಾಯಕರು ನಿಮ್ಮಲ್ಲಿ ಯಾಕೆ ಆಯ್ಕೆ ಮಾಡಲು ಇಷ್ಟೊಂದು ಮೀನಮೇಷ ಎಣಿಸ್ತಾ ಇಲ್ಲ?
ಎಲ್ಲಿಗೆ?
ಪಕ್ಷ ಇಲ್ಲಿ ಜಿಲ್ಲಾಡಳಿತ ಕೇಂದ್ರದಲ್ಲಿ ಸಮರ್ಥ ನಾಯಕರ ಕೊರತೆ ಇದೆ ಪಕ್ಷದಲ್ಲಿ ಅಂತ ಚರ್ಚೆಗೆ ಗ್ರಾಸವಾಗ್ತಿದೆಯಲ್ಲ.
ಹಾ.
ಲಾಸ್ಟ್ ಟೈಮ್ ನಿಖಿಲ್ ಕುಮಾರಸ್ವಾಮಿ ಅವರು ಬಂದಾಗ ಒಳ್ಳೆ ಟಗರು ಕೊಡ್ತೀವಿ ಅಂತ ಹೇಳಿ ಆ ಟಗರನ್ನ ಆಯ್ಕೆ ಮಾಡೋದ್ರಲ್ಲಿ ಯಾಕೆ ಇನ್ನೂ ಲೇಟ್ ಮಾಡ್ತಾ ಇದ್ದಾರೆ?
ಇನ್ ಅದೇನ್ ಲೇಟ್ ಮಾಡಿಲ್ಲ ಅವರು, ಯಾವುದೇ ಲೇಟ್ ಮಾಡ್ತಾ ಇಲ್ಲ. ಇಲ್ಲೆಲ್ಲ ಸಮರ್ಥ ನಾಯಕರೇ ಇದ್ದೀವಿ. ಸಂಘಟನೆ ವಿಚಾರದಲ್ಲಿ ಯಾರು ಏನು ಕಮ್ಮಿ ಇಲ್ಲ, ಎಲ್ಲ ಸಂಘಟನೆ ಇದ್ದೀವಿ. ಜವಾಬ್ದಾರಿ ನಮಗೆ ಕೊಟ್ಟರೆ ನಾವೇ ಇಲ್ಲಿ ಚುನಾವಣೆಗೆ ನಿಲ್ಲಕ್ಕೂ ಶಕ್ತಿಯುತವಾಗಿ ಎಲ್ಲರೂ ಆರ್ಥಿಕವಾಗೂ ಇದ್ದೀವಿ, ಅದರಲ್ಲಿ ಏನು ಅನುಮಾನ ಇಲ್ಲ. ಆದರೆ ಕೇಂದ್ರದ ಕುಮಾರಸ್ವಾಮಿ ಅವರು ಏನು ನಿರ್ಧಾರ ಮಾಡ್ತಾರೆ ಅದಕ್ಕೆ ನಾವೆಲ್ಲ ಬದ್ಧರಾಗಿರ್ಬೇಕಾಗ್ತದೆ ಅಷ್ಟೇ.
ಆ ಸರ್, ಮುಂದಿನ ಚುನಾವಣೆಗಳನ್ನ ಮುಂದಿನ ಚುನಾವಣೆಗಳಲ್ಲಿ ಯಾವ ರೀತಿ ಕಾರ್ಯತಂತ್ರಗಳನ್ನ ರೂಪಿಸ್ತಾ ಇದ್ದಾರೆ ನಿಮ್ಮ ಪಕ್ಷ?
ನಾವು ಎನ್ ಡಿ ಎ ಅಂತ ಹೇಳಿದ್ರೆ ಮ- ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು ಹೇಳಿದ್ರು, ಗ್ರಾಮ ಪಂಚಾಯತಿಯಿಂದ ಹಿಡಿದು ಯಾವುದೇ ಚುನಾವಣೆಗಳು ಬಂದರೂ ನಾವು ಬಿ ಜೆ ಪಿ ಜೊತೆ ಅಲಯನ್ಸ್ ಆಗಿ ಹೋಗ್ಬೇಕು ಅಂತ ಹೇಳಿದ್ರೆ ನಾವು ಅದೇ ರೀತಿ ಇದ್ದೀವಿ. ಇಲ್ಲಿ ಎಂ ಪಿ ಸುಧಾಕರ್ ಅವರ ನೇತೃತ್ವದಲ್ಲಿ ನಾವು ಎಲ್ಲ ಒಟ್ಟಾಗಿ ಮಾಡಿಕೊಂಡು ನಾವು ಅಲಯನ್ಸ್ ಆಗಿ ಹೋಗ್ತೀವಿ. ಸಂಘಟನೆ ಅಂತೂ ಜೆ ಡಿ ಎಸ್ ಮೊದಲೇ ಇದೆ, ಇಲ್ಲಿ ಜೆ ಡಿ ಎಸ್ ಭದ್ರಕೋಟೆ ಆಗಿರೋದ್ರಿಂದ ನಮಗೇನು ಸಮಸ್ಯೆ ಇಲ್ಲ.
ಸರ್.